ಇವತ್ತು ಜಿಲ್ಲಾ ಕಾಂಗ್ರೆಸ್ಸಿನ ಸೇವಾದಳದ ವತಿಯಿಂದ ಆಗಮಿಸಬೇಕು.
थोड़ा
ಕೂತ್ಕೊಳ್ಬೇಕು, ಧ್ವಜದಲ್ಲಿ ನಿಂತವ್ರು ಎಲ್ಲರೂ ಅಡ್ಡಾಡಿ ನಿಂತಿರ್ಬೋದು. ಇವತ್ತು ವಿಜಯಪುರ ಜಿಲ್ಲಾ ಅಧ್ಯಕ್ಷರಾಗಿ ಸಮರ್ಥವಾಗಿ ಮುನ್ನಡೆಸಿದಂತ ಪ್ರೊಫೆಸರ್ ರಾಜು ಹನುಮಂತ ಸಾಹೇಬರು ಇವತ್ತು ವಿಶೇಷವಾಗಿ ನೂತನ ಅಧ್ಯಕ್ಷರಿಗೆ ಅಧಿಕಾರವನ್ನು ಹಸ್ತಾಂತರ ಕಾಂಗ್ರೆಸ್ ಪಕ್ಷದ ಒಂದು ಧ್ವಜವನ್ನು ನೀಡುವುದರ ಮುಖಾಂತರ, ಕಾಂಗ್ರೆಸ್ ಪಕ್ಷದ ಧ್ವಜವನ್ನು ನೀಡುವುದರ ಮುಖಾಂತರ ನೂತನ ಅಧ್ಯಕ್ಷರಿಗೆ
थोड़ा पीछे
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರಿಗೆ, ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಮಾನ್ಯ ಶ್ರೀ ಎಂ.ಬಿ. ಪಾಟೀಲ್ ಪಕ್ಷಕ್ಕೆ. ದಯವಿಟ್ಟು ಸನ್ಮಾನ ಆಮೇಲೆ ನಂತರ ಮಾಡುವಂತ ದಯವಿಟ್ಟು ಕೂತ್ಕೋಬೇಕು. ಸನ್ಮಾನ ಆಮೇಲೆ ಮಾಡುವಂತ ದಯವಿಟ್ಟು.
आओ मु यहाँ देखो
ಅದೇ ರೀತಿ ಜಲನಗರ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಮಹಾನಗರ ಪಾಲಿಕೆಯ ಸದಸ್ಯರಾದಂತಹ ಕುಮಾರ್ ಆರ್.ಜಿ.
मम जरा नीचे हाँ
ಶಾಪೂರ್ ಅವರು ಕೂಡ ಒಂದು ಸನ್ಮಾನವನ್ನು ಮಾಡಿದ್ದಾರೆ. ವಿಜಯಪುರ ಅಲ್ಪಸಂಖ್ಯಾತ ಘಟಕದ ಎಸ್ಟಿ ಘಟಕದ ಅಧ್ಯಕ್ಷರು ಸಣ್ಣಪ್ಪ ತಳವಾರ್ ಅವರು ಕೂಡ ಸನ್ಮಾನವನ್ನ ಮಾಡಿದ್ದಾರೆ.
फिर हम साहब थोड़ा मम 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 जरा हाथ हाथ जरा
ತೀರಾ ಜಮಖಂಡಿ ಅವರು ಕಾಂಗ್ರೆಸ್ ಪಕ್ಷದ ಮುಖಂಡರು ಅವರು ಕೂಡ ಸನ್ಮಾನ ಮಾಡಲಿದ್ದಾರೆ. ತ್ರಿನೇತ್ರ ಶೆಟ್ಟಿ ಅವರು ಕೆಪಿಸಿಸಿ ಭಾರತಿ ಹೊಸಮನಿಯವರು ಅವರು ಕೂಡ ಸನ್ಮಾನವನ್ನು ಮಾಡಿದ್ದಾರೆ.
मामू हाँ सब ओके।
ಅಬ್ದುಲ್ ಫಿರೋಜ್ ಜಮಖಂಡಿ ಅವರು ಸರ್ಕಾರ ಅವರು ಕೂಡ ಸನ್ಮಾನವನ್ನು ಮಾಡಬೇಕಂತ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಕೆಪಿಸಿಸಿಯ ಕುಮಾರನಾಗಿದ್ದ ಲೆಕ್ಕನಾದ ಮೊಹಮ್ಮದ್
ಒಂದು ನಿಮಿಷ ತಡ್ರಿ, थोड़ा सा थोड़ा थोड़ा फिर भाई डालो इधर देखो, यहाँ देखो फिर ओके फिर
ರಶೀದ್ ಅಹಮದ್ ಸಿದ್ದಿಕರ್ ಅವರು ಕೂಡ ಸನ್ಮಾನವನ್ನು ಮಾಡಿದ್ದಾರೆ.
दो एक मिनट सब साइड आकर वन थर्ड एक एक मिनट यहाँ देखो फिर भाई
ಸನ್ಮಾನ ಕಾರ್ಯಕ್ರಮ. ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಸಾಹೇಬ್ ಬಿರಾದರ್ ಅವರಿಂದ ಸನ್ಮಾನವನ್ನು ಮಾಡಲಿದ್ದಾರೆ.
सब साइड आगे
ದಯಮಾಡಿ ಸನ್ಮಾನ ಮಾಡಬೇಕೆಂದು ನಾನು ಕೇಳಿಕೊಳ್ತೇನೆ. ಅದೇ ರೀತಿಯಾಗಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರಾದಂತಹ ಗಂಗಾಧರ್ ಸೊಪ್ಪಣಿ ಸಾಹೇಬರಿಂದ ಸನ್ಮಾನ ಕಾರ್ಯಕ್ರಮ. ಸನ್ಮಾನ ಏಕ ಬರಬೇಕು, ಸ್ವಲ್ಪ ನಡುವಿನವರು ದಾರಿ ಬಿಡಬೇಕು ಅವ್ರಿಗೆ ಬರ್ಲಾಕ. ಸ್ವಲ್ಪ ಸೈಡ್ ವತಿಯಿಂದ ಸನ್ಮಾನ ಕಾರ್ಯಕ್ರಮ. ಅದೇ ರೀತಿಯಾಗಿ
ನಿಮಿತ್ತವಾಗಿ ಬೇರೆ ಕಡೆ ಹೋಗಿರ್ತಕ್ಕಂಥ ಸಿಂದಗಿ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರಾಗಿರ್ತಕ್ಕಂಥ ಅಶೋಕ್ ಮನುಗುಳ, ಕಾಂಗ್ರೆಸ್ ಪಕ್ಷದ ತಾಯಿ ಯುವಕರು, ತಾವೆಲ್ಲರಿಗೂ ಆತ್ಮೀಯರಾಗಿರ್ತಕ್ಕಂಥ.
ಇದುವರೆಗೆ ಮಾತನಾಡಿದ ಹಿರಿಯರಾದ ಎಂ.ಆರ್. ಪಾಟೀಲ್ ಅವರಿಗೆ ಅನಂತ ಧನ್ಯವಾದ. ಈ ಒಂದು ಸಮಾರಂಭವನ್ನು ಉದ್ದೇಶಿಸಿ ನಾಗನಾಳ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಮಾನ್ಯ
ಎಲ್ಲರಿಗೂ ಹೊಸ ವರುಷದ ಹೊಸ ಅಧ್ಯಕ್ಷರ
बस थोड़ा मोबाइल लगो करो मगर
ಶುಭಾಶಯಗಳನ್ನ ಹೇಳ್ತಾ, ಅಧರ್ಮವನ್ನು ಹೊಡೆದೋಡಿಸಿ ಧರ್ಮದ ರಕ್ಷಣೆ ಆಗಬೇಕಾಗಿ ಬಂದು
बैक लगाओ प्रेस बंद कर कैमरा कैसे मत बस।
ಮಾಡಿದಂತಹ ಸನ್ಮಾನ್ಯ ಶ್ರೀ MS ಮೋನಿಯವರೇ, ಎಲ್ಲರ ಹೆಸರನ್ನು ತೆಗೆದುಕೊಳ್ಳಲು ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ಎಲ್ಲ ಇವತ್ತು ಎಲ್ಲರಿಗೂ ಶುಭವನ್ನು ಹಾರೈಸ್ತೀವಿ. ನನ್ನ ಅನಿಸಿಕೆ ಏನಪ್ಪಾ ಅಂದ್ರೆ, ಪಕ್ಷದ ಸಿದ್ಧಾಂತಗಳನ್ನ ಅರಿತು ಪಕ್ಷವನ್ನ ಸದೃಢವಾಗಿ ಮುಂದುವರಿಸಿಕೊಂಡು ಹೋಗಿ ಬರುವಂತಹ ದಿನದಲ್ಲಿ ಈ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ರಾಷ್ಟ್ರೀಯ ಮಟ್ಟದಲ್ಲಿಯೂ ಸಹಿತ ಕಾಂಗ್ರೆಸ್ ತನ್ನ ಧ್ವಜವನ್ನು ಹಾರಿಸಲಿ ಅಂತ ಆ ಭಗವಂತನಲ್ಲಿ ಕೇಳಿಕೊಂಡು
ನಡುವೆ ಮಾತಾಡುವಂತೆ ದಯವಿಟ್ಟು ಯಾರೋ ಸನ್ಮಾನ ಮಾಡಬಾರ್ದು, ನಂತರ ಬೇಕಾದ್ರೆ ಮಾಡುವಂತ ದಯವಿಟ್ಟು ಮಾತಾಡುವಂತೆ ದಯವಿಟ್ಟು ಕುಂತ್ಬಿಡ್ರಿ.
ಇವತ್ತು ಹೋಗ್ಬೇಕಾಗ್ತದೆ. ಅದಕ್ಕೆ ಅನಿವಾರ್ಯವಾಗಿ ಹೆಚ್ಚಿಗೆ ಮಾತನಾಡಲಾರದೆ ಇವತ್ತು ಶ್ರೀಕೃಷ್ಣ ಹೇಗ ಮಹಾಭಾರತದಲ್ಲಿ ತಾವು ನೇತೃತ್ವವನ್ನು ವಹಿಸಿ ನಮಗೆ ಗೆಲುವನ್ನ, ಧರ್ಮಕ್ಕೆ ಗೆಲುವನ್ನು ತಂದು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ MS ಲೋಣಿಯವರು ಲೋಕಸಭಾ ಸದಸ್ಯರನ್ನ ಗೆಲ್ಲಿಸುವಂತ ಕಾರ್ಯ ಮಾಡ್ತಾರೆ. ಆ ಭಗವಂತ ಅವರಿಗೆ ಶಕ್ತಿ ಕೊಡ್ಲಿ.
क्या लोग काढ किशन रखत हा बस बेन मामू का बस किशन रखलो फोन ಎತ್ತ जाने
ಎಲ್ಲ ರೀತಿಯಿಂದ ಇವತ್ತು ನಾವು ನೀವು ಸಂಘಟಿತರಾಗಿ ಬರುವಂತ ದಿನ ಕಾಂಗ್ರೆಸ್ಸಿನ ದಿನಗಳನ್ನಾಗಿ ಪರಿವರ್ತನೆ ಮಾಡೋಣ ಅನ್ನುವಂತ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ.
ಇವತ್ತು ಬಹುಶಃ ಪ್ರಿಂಟ್ ಮಾಡಿ ಮೀಡಿಯಾ ಕಡಿಮೆ ಬಂದಿದೆ. ದೃಶ್ಯ ಮಾಧ್ಯಮದ ಎಲ್ಲ ಮಿತ್ರರಿಗೆ ಮತ್ತು ಪ್ರಿಂಟ್ ಮೀಡಿಯಾದ ಎಲ್ಲ ವರದಿಗಾರರಿಗೆ ಉಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳೋದ್ರ ಮುಖಾಂತರ ಇವತ್ತು ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೂಡ ಹೇಳೋದ್ರ ಮುಖಾಂತರ ನಿಮ್ಮೆಲ್ಲರೂ ಕೂಡ ಜಿಲ್ಲಾ ಕಾಂಗ್ರೆಸ್ ಕಮಿಟಿಗೆ ಸ್ವಾಗತವನ್ನ ಮಾಡ್ತೇನೆ. ಇವತ್ತು ನಾವು ಜಿಲ್ಲಾ ಅಧ್ಯಕ್ಷನಾಗಿ ಕಳೆದ ಒಂದು 5.5 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೆ. ತಮಗೆಲ್ಲರಿಗೆಲ್ಲ ಗೊತ್ತಿದೆ, ಲೋಕಸಭೆಯ ಅಭ್ಯರ್ಥಿಯನ್ನಾಗಿ ಕಾಂಗ್ರೆಸ್ ಪಕ್ಷದಿಂದ ನಾನು ಮಾಡುವುದರಿಂದ ಚುನಾವಣೆಯಲ್ಲಿ ಒತ್ತಡಗಳು ಜಾಸ್ತಿ ಆಗಿ ಬರ್ತಾವೆ, ಅಧ್ಯಕ್ಷನ ಕೆಲಸ ನಿಭಾಯಿಸ್ತಕ್ಕಂಥ ಕೂಡ ಬಹಳ ಕಷ್ಟಕರ ಅಂತಕ್ಕಂಥ ಒಂದು ಮನವರಿಕೆ ನಮ್ಮ ವರಿಷ್ಠರು ಮಾಡಿ ಒಬ್ಬ ಸಮರ್ಥ ವ್ಯಕ್ತಿಯನ್ನ ಬಿಜಾಪುರ ಜಿಲ್ಲೆಯ ಅಧ್ಯಕ್ಷನಾಗಿ ಇವತ್ತು ನೇಮಕ ಮಾಡಿದ್ದಾರೆ. ಸನ್ಮಾನ್ಯ ಮಲ್ಲು ಲೋಣಿ ಅವರನ್ನ ಇವತ್ತು ಅಧಿಕಾರ ಹಸ್ತಾಂತರ ಕೂಡ ಇವತ್ತು ಮಾಡಿದ್ದೇವೆ. ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಮುಖಾಂತರ ಅವರಿಂದ ಸ್ವಾಗತವನ್ನ ಕೋರ್ತೇನೆ. ಕಾಂಗ್ರೆಸ್ ಪಕ್ಷಕ್ಕೆ ಏನು ಕಾಂಗ್ರೆಸ್ ಪಕ್ಷ ಕಳೆದ ಒಂದು 5.5 ವರ್ಷದಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಏನು ಸಂಘಟನೆಯನ್ನ ನಾನು ಮಾಡಿದ್ದೇನೆ. ಹಲವಾರು ಚುನಾವಣೆಗಳನ್ನ ನಾವು ಗೆದ್ದಿದ್ದೇವೆ. ವಿಶೇಷವಾಗಿ ವಿಧಾನಸಭೆ ಚುನಾವಣೆಯಲ್ಲಿ 8 ಕ್ಷೇತ್ರದಲ್ಲಿ 6 ಕ್ಷೇತ್ರದ ಫಲಿತಾಂಶ ನಮ್ಮ ಪರವಾಗಿ ಬಂದಿದೆ. ಇವತ್ತು ಏನು ನನಗೆ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ದೊಡ್ಡವರಿಂದ ಸಣ್ಣವರವರೆಗೆ, ಸಣ್ಣ ಪದಾಧಿಕಾರಿಯಿಂದ ದೊಡ್ಡ ಪದಾಧಿಕಾರಿಗಳವರೆಗೆ ಎಲ್ಲರೂ ಕೂಡ ಮತ್ತು ಶಾಸಕರು ಮಂತ್ರಿಗಳು ಕೂಡ ನನಗೆ ಒಂದು ಸಹಕಾರವನ್ನು ಕೊಟ್ಟಿದ್ದರಿಂದ ಶಾಸಕ ಮತ್ತು ಮಂತ್ರಿಗಳಿಗೆ ಜೊತೆಗೆ ಎಲ್ಲಾ ಕಾರ್ಯಕರ್ತರು ಕೂಡ ಕಳೆದ 5 ವರ್ಷದಿಂದ ಸಹಕಾರ ಕೊಟ್ಟಿದ್ದಕ್ಕೆ ಅವರೆಲ್ಲರಿಗೂ ಕೂಡ ನಿಮ್ಮ ಮಾಧ್ಯಮದ ಮುಖಾಂತರ ತುಂಬಾ ಹೃದಯದ ಕೃತಜ್ಞತೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಆಮೇಲೆ ಲೋಕಸಭೆ ಚುನಾವಣೆ ಇವತ್ತು ನಡೀತಾ ಇತ್ತು, ನಮ್ಮೆಲ್ಲರಿಗೂ ಗೊತ್ತಿದೆ. ಈ ಲೋಕಸಭೆ ಚುನಾವಣೆಯಲ್ಲಿ ಕಳೆದ 25 ವರ್ಷದಿಂದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿಲ್ಲ. ಆದ್ರೆ ಇವತ್ತು ಹೊಸ ಒಂದು ಚರಿತ್ರೆ ನಿರ್ಮಾಣ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ನಾನು ಬಯಸ್ತೇನೆ. ಈ ಸಲ ಯಾವುದೇ ಪರಿಸ್ಥಿತಿಯಲ್ಲಿ 1 ಲಕ್ಷ ಅಂತರದ ಮತದಿಂದ ನಾನು ಗೆಲ್ತೇನೆ, ಕಾಂಗ್ರೆಸ್ ಪಕ್ಷ ಗೆಲ್ತಾ ಇದೆ. ಆ ಹುರುಸು ಹುಮ್ಮಸ್ಸು ಎಲ್ಲ ಕಾರ್ಯಕರ್ತರಲ್ಲಿ ಕೂಡ ಇವತ್ತಿದೆ. ಇವತ್ತು ನಮ್ಮ ಅಧ್ಯಕ್ಷರು, ಹೊಸದಾಗಿ ಆಯ್ಕೆ ಆಗಿರ್ತಕ್ಕಂಥ ಅಧ್ಯಕ್ಷರು ಬಂದ ಮೇಲೆ ಇನ್ನಿಷ್ಟು ಒಂದು ಹೊಸ ಶಕ್ತಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸಿಗ್ತಾ ಇದೆ. ಅದು ನಮಗೆ ಬೋನಸ್ ಅಂತ ಹೇಳಿ ನಾನು ಕೇಳ್ತೇನೆ. ಅದಕ್ಕಾಗಿ ಕಳೆದ 5 ವರ್ಷದಿಂದ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳೋದ್ರ ಮುಖಾಂತರ, ನೂತನ ಶಾಸಕರನ್ನ ಸ್ವಾಗತ ಮಾಡೋದ್ರ ಮುಖಾಂತರ ನಾನು ಈ ಕಾರ್ಯಕ್ರಮವನ್ನ ಈ ಮುಂದೆ ಮಾತಾಡ್ಲಿಕ್ಕೆ ಅವ್ರಿಗೆ ಹಚ್ತೇನೆ. ಅವರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ನಿಮ್ಮ ಎದುರಿಗೆ ಮತ್ತೊಮ್ಮೆ ಅಧಿಕಾರ ಹಸ್ತಾಂತರ ಅವ್ರಿಗೆ ಕೊಡ್ತೇನೆ. ಕೊಡು ಸ್ವಲ್ಪ ಕೊಡ್ರಿ.
ಯಾವತ್ತು ಮಾಧ್ಯಮ ಮಿತ್ರರನ್ನ ಈ ಪತ್ರಿಕಾಗೋಷ್ಠಿಗೆ ತುಂಬ ಹೃದಯದಿಂದ ಸ್ವಾಗತಿಸಿ, ಈಗ ತಾನೇ ನಾನು ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನಿಕಟಪೂರ್ವ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ರಾಜು ಆಲ್ಗೂರ್ ಸಾಹೇಬರು ಲೋಕಸಭಾ ಅಭ್ಯರ್ಥಿ ಆಗಿರೋದ್ರಿಂದ ಈ ಸ್ಥಾನವನ್ನ ಇನ್ನೊಬ್ಬರಿಗೆ ಬಿಟ್ಕೊಡ್ಬೇಕು ಅಂತ ಸಂದರ್ಭದಲ್ಲಿ ನನ್ನ ಮೇಲೆ ಎಲ್ಲ ಜಿಲ್ಲೆಯ ಸಚಿವರು, ಹಿರಿಯ ಶಾಸಕರು, ಹಿಂದಿನ ಅಧ್ಯಕ್ಷರು ವಿಶ್ವಾಸವನ್ನು ಕೊಟ್ಟು ನನಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಇವತ್ತು ಅಧ್ಯಕ್ಷ ತೆಗೆದುಕೊಂಡ ಕ್ಷಣದಿಂದ ನನಗೆ ಒಂದು ಸವಾಲದ ಪ್ರಶ್ನೆ ಏನಪ್ಪಾ ಅಂದ್ರೆ, ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಹುರುಯಾಳುಗಳಾದಂತಹ ಶ್ರೀಯುತ ಪ್ರೊಫೆಸರ್ ರಾಜು ಆಲ್ಗೂರ್ ಅವರು ಈಗ ಅವ್ರು ಹೇಳಿದ್ರು ಸುಮಾರು 1 ಲಕ್ಷ ಅಂತರದಿಂದ ಅಂತ ಹೇಳಿ. ನನಗೆ ವಿಶ್ವಾಸ ಇದೆ, 1 ಲಕ್ಷ ಅಲ್ಲ, ಅದು ಸುಮಾರು 2 ಲಕ್ಷ ಅಂತರದಿಂದ ಅವ್ರು ಗೆಲ್ಲಿಬಹುದು ಅಂತಕ್ಕಂತ ಒಂದು ಆತ್ಮವಿಶ್ವಾಸ ನಮಗಿದೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ನಾವೆಲ್ಲ ಚುನಾವಣೆಗಳನ್ನು ನೋಡ್ತಾ ಬಂದ್ರೆ ಇಲ್ಲಿ ಬಿಜೆಪಿ ಅಭ್ಯರ್ಥಿ ಸುಮಾರು 30,000ರಿಂದ 60,000 ಮತಗಳ ಅಂತರದಿಂದ ಇವತ್ತಿನವರೆಗೆ ಗೆದ್ಕೊಂಡು ಬಂದಿದ್ದಾರೆ. ಅದಕ್ಕಿಂತ ಹೆಚ್ಚಿನ ಅಂತರ ಸಿಕ್ಕಿಲ್ಲ. ಆದ್ರೆ ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿದಂತ ಅನೇಕ ಜನಪರ ಕೆಲಸಗಳು, ಇವತ್ತು ಮಹಿಳೆಯರಿಗಾಗಿರ್ಬೋದು, ಯುವಕರಿಗಾಗಿರ್ಬೋದು, ರೈತರಿಗಾಗಿರ್ಬೋದು, ಇಂಥ ಕೆಲಸಗಳನ್ನ ಕಂಡು ಇವತ್ತು ಪ್ರತಿಯೊಬ್ಬರು ನಾವು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಬೇಕು ಅಂತಕ್ಕಂಥ ಆತುರದಲ್ಲಿದ್ದಾರೆ. ಇದಕ್ಕೆ ನಾವೆಲ್ಲರೂ ಅವ್ರ ಜೊತೆಗೆ ಕೈಗೂಡಿ ಕೆಲಸವನ್ನು ಮಾಡಿ ಶ್ರೀಯುತ ರಾಜು ಆಲ್ಗೂರ್ ಅವರನ್ನ ಗೆಲ್ಲಿಸ್ತೇವೆ. ಜೊತೆ ಜೊತೆಗೆ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರನ್ನ, ಎಲ್ಲ ಘಟಕಗಳ ಅಧ್ಯಕ್ಷರನ್ನ, ಎಲ್ಲ ಪದಾಧಿಕಾರಿಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಒಂದು ಸಹಕಾರ, ಸಲಹೆ, ಮಾರ್ಗದರ್ಶನದಲ್ಲಿ ಈ ಪಕ್ಷ ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚಿನ ಒಂದು ಸದೃಢವಾಗಿ ಬೆಳೀಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ತಮ್ಮೆಲ್ಲ ಮಾಧ್ಯಮದವರ ಮುಂದೆ ಹೇಳ್ತಾ ಇಚ್ಛೆ ಪಡ್ತಾ ಇದ್ದೀನಿ.
ಬಿಜೆಪಿ ಮತ್ತೆ ಜೆಡಿಎಸ್,
ಬಂದ್ ಮುಂದ್ ಬರ್ರಿ.
ಸರ್.
ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆಗಿದೆ.
ಸರ್.
ಇದರಿಂದ ನಿಮ್ಗೆ ಏನಾದ್ರು ಒಳ್ಳೆ?
ಇಲ್ಲ ಸರ್, ನಾಯಕರು ಒಪ್ಪಂದ ಮಾಡ್ಕೊಂಡಿದ್ದಾರೆ. ಆ ಜೆಡಿಎಸ್ ಕಾರ್ಯಕರ್ತರು, ಜೆಡಿಎಸ್ ಮತದಾರರು, ನಾವು ಆ ಭಾಗದಲ್ಲಿ ವಿಚಾರ ಮಾಡಿದಾಗ ಎಲ್ಲರೂ ನಮ್ಮ ಪಕ್ಷ ಜಾತ್ಯತೀತ ಪಕ್ಷ ಅಂತಕ್ಕಂಥ ಪಕ್ಷ ಇವತ್ತು ಒಂದು ಕೋಮುವಾದಿ ಪಕ್ಷದ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡಿದೆ. ಇವತ್ತು ನಾವು ಬಿಜೆಪಿ ಬೆಂಬಲ ಕೊಡೋದಿಲ್ಲ, ನಿಜವಾದ ಜಾತ್ಯತೀತ ಪಕ್ಷ ಕಾಂಗ್ರೆಸ್ ಪಕ್ಷ, ಅದಕ್ಕಾಗಿ ನಿಮ್ಮೊಂದಿಗೆ ಇರ್ತೇವೆ ಅಂತಕ್ಕಂಥ ಜೆಡಿಎಸ್ ನ ಅನೇಕ ಜನ ಕಾರ್ಯಕರ್ತರು ನಮ್ಮ ಮುಂದೆ ಹೇಳ್ತಾ ಇದ್ದಾರೆ.
ಸರ್, ಈ ಸಲ 1,000, 1 ಲಕ್ಷ ಮತ ಅಂತರದಿಂದ ಆಯ್ತು. ಅದಕ್ಕೆ ಪ್ರಮುಖವಾಗಿ ಗ್ಯಾರಂಟಿ ಯೋಜನೆಗಳು ಕಾರಣ ಆಯ್ತು.
ಅದು ಕೂಡ ಖಂಡಿತವಾಗಿ ಕೂಡ ಕಾರಣ. ಯಾಕಂದ್ರೆ ನಾವು ನುಡಿದಂತ ಸರ್ಕಾರ ಯಾವ್ದಾದ್ರು ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ. ಬಹುಶಃ ನೇರವಾಗಿ ಅನುಕೂಲತೆಗಳು ಜನರಿಗೆ ತಲುಪತಕ್ಕಂಥ ವ್ಯವಸ್ಥೆ ಬೇರೆ ಯಾವ ರಾಜ್ಯದಲ್ಲಿ ಇಲ್ಲ. ಇಡೀ ಭಾರತ ದೇಶದಲ್ಲಿ ಯಾವ್ದಾದ್ರು ಗ್ಯಾರಂಟಿಗಳನ್ನ ಶಬ್ದಶಃ ಇಂಪ್ಲಿಮೆಂಟ್ ಮಾಡಿರ್ತಕ್ಕಂಥ ರಾಜ್ಯ ಯಾವ್ದಾದ್ರು ಕರ್ನಾಟಕ ರಾಜ್ಯ, ಕಾಂಗ್ರೆಸ್ ಪಕ್ಷದ ಸರ್ಕಾರ. ಮತ್ತೆ ಅವ್ರು ಇನ್ನೊಂದು ಪ್ರಶ್ನೆ ಕೇಳಿ, TV9 ಅವರು ಐದು, TV fifth ಐದು ಒಂದು ಪ್ರಶ್ನೆ ಕೇಳಿದ್ರು ಅವ್ರು. ಲಾಸ್ಟ್ ಟೈಮ್ ಇವರು ಉತ್ತರ ಕೊಟ್ರು. ಲಾಸ್ಟ್ ಟೈಮ್ ಜೆಡಿಎಸ್ ಮತ್ತು ಕಾಂಗ್ರೆಸ್ ನಾವು ಜಂಟಿಯಾಗಿ ಚುನಾವಣೆ ಮಾಡಿದ್ವಿ. ಅದರ ಪರಿಣಾಮ ಏನಾಯ್ತು? ನಮ್ಮ ಪಕ್ಷ 2.5 ಲಕ್ಷದಿಂದ ಸೋಲ್ತು. 2.5 ಲಕ್ಷದಿಂದ ಬಿಜೆಪಿ ಅವ್ರು ಗೆದ್ರು. ಈಗ ಅದೇ ರಿಪೀಟ್ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷ ಇವ್ರು ಹೇಳ್ದಂಗೆ 2 ಲಕ್ಷ ಅಬೋ ಹೋಗಿ ಗೆಲ್ತಾ ಇದೆ. ಅದು ಆ ರಿಸಲ್ಟ್ ಅವ್ರಿಗೆ ಬರ್ತಾ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ ಏನ್ ಹಿಂದೆ ಬಂದಿರ್ತಲ್ಲ, ಆ ಪರಿಣಾಮ ಅವ್ರು ಎದುರಿಸ್ತಾರೆ ಈ ಸಲ ಬಿಜೆಪಿ.
ಕರ್ನಾಟಕದಲ್ಲಿ.
ಅಧ್ಯಕ್ಷರಿಗೆ ನಾ ಅವ್ರು ಹೇಳ್ಬೇಕು.
ನಮ್ಮ ಅಂದಾಜ್ ಪ್ರಕಾರ 15ರಿಂದ 20 ಸೀಟ್ಗಳು ಬರ್ತವೆ. ನೀವು ಈಗಾಗಲೇ ಪ್ರಸ್ತಾವನೆ ಮಾಡಿದಾಗೆ ಗ್ಯಾರಂಟಿ ಯೋಜನೆಗಳು ಬಹಳಷ್ಟು ಮಹಿಳೆಯರಲ್ಲಿ, ಯುವಕರಲ್ಲಿ ಮನ ಮುಟ್ಟುವಂತ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡಿದೆ. ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ಬೇಕಂತಕ್ಕಂಥ ವಾತಾವರಣ ಎಲ್ಲ ಕಡೆ ಮೂಡ್ತಾ ಇದೆ. ಹೀಗಾಗಿ ನಮಗ್ ವಿಶ್ವಾಸ ಇದೆ, ಈ ಸಲ ನಾವು ರಾಜ್ಯದಲ್ಲಿ 15ರಿಂದ 20 ಸ್ಥಾನಗಳನ್ನ ಖಂಡಿತವಾಗಿ ಕಾಂಗ್ರೆಸ್ ಪಕ್ಷ ಲೋಕಸಭೆಯಲ್ಲಿ ನಾವು ಗೆಲ್ತೇವೆ.